ನೀನು ಮಾಡ್ತಾ ಇರೋ ತಪ್ಪು ಕಣೆ. ನೀನೇನೇ ನಿರ್ಧಾರ ತಗೊಂಡ್ರು ಶಂಕರನ ಒಪ್ಪಿಗೆನೂ ಮುಖ್ಯ ಆಗತ್ತೆ. ನಿನಗೆ ನೀನೇ ಏನೇನೋ ಅನ್ಕೊಂಡು ಈ ರೀತಿ ಮಾತಾಡಿದ್ರೆ ಹೇಗೆ ಗೌರಿ?
ಹೌದು ಗೌವಕ್ಕ, ಭಾವ ಅದೆಷ್ಟು ಟೆನ್ಷನ್ ಆಗಿರ್ತಾರೋ. ಅವ್ರು ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದಾರೆ ಕಣೆ.
ಗೌರವ, ನಮ್ ಸಂಕ್ರಣ್ಣ ಏನ್ ಬೇಕಾದ್ರೂ ಸಹಿಸ್ಕೊತಾನೆ, ಆದ್ರೆ ಅವನ್ ಜೀವನದಲ್ಲಿ ನೀನಿಲ್ಲ ಅನ್ನೋದನ್ನ ಅವನ್ ಒಂದ್ ಸಣ ಕೂಡ ಸಹಿಸ್ಕೊಳಕಿಲ್ಲ. ನೋಡವ್ವ ಗೌರಿ, ಯೋಚನೆ ಮಾಡ್ಬಿಟ್ಟು ನಿರ್ಧಾರ ತಕ.
ಗೌರಿ, ನಿನ್ನ ಮಾತು ಕೇಳು. ನೀನು ವಾಪಸ್ ಶಂಕರನ ಹತ್ರನೇ ಹೋಗು. ಬೆಳಗ್ಗೆ ಎಲ್ಲರೂ ಕೂತು ಮಾತಾಡಿ ಸಮಸ್ಯೆನ ಬಗೆಹರಿಸೋಣ.
ನಾನು ನಿರ್ಧಾರ ಮಾಡಾಗಿದೆ ಅಪ್ಪಾಜಿ. ನನಗೆ ಗೊತ್ತು ನನ್ನ ನಿರ್ಧಾರ ನಿಮ್ ಯಾರಿಗೂ ಒಪ್ಪಿಗೆ ಇಲ್ಲ ಅಂತ. ಅದಕ್ಕೆ ನಾನು ನಿಮ್ಗಳ ಹತ್ರ ಪರ್ಮಿಷನ್ ಕೇಳಕ್ ಬಂದಿಲ್ಲ. ನೀವು ಯಾರೂ ಗಾಬರಿ ಆಗಬಾರ್ದು ಅಂತ ಇನ್ಫಾರ್ಮ್ ಮಾಡಕ್ ಬಂದಿದ್ದೀನಿ.
ಈಗ ನೋಡಮ್ಮ,
ಪ್ಲೀಸ್ ಅಪ್ಪಾಜಿ, ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ನನಗೂ ಗೊತ್ತಿಲ್ಲ. ಆದರೆ ನಾನು ಇಲ್ಲೇ ಇದ್ರೆ ನೀವು ನನ್ನ ಕನ್ವಿನ್ಸ್ ಮಾಡಿ ಜೋಗಿಯವ್ರ ಹತ್ರ ಮತ್ತೆ ಸೇರಿಸ್ತೀರಾ ಅಂತ ನನಗೆ ಗೊತ್ತು. ಪಾಪ, ಇದ್ರಲ್ಲಿ ನಿಮ್ಗಳ ತಪ್ಪೇನಿಲ್ಲ. ನಿಮ್ಗೆಲ್ರಿಗೂ ನನ್ನ ಮೇಲೆ ಪ್ರೀತಿ ಕಾಳಜಿ ಇದೆ. ಅದಕ್ಕೆ ನನ್ನ ಜೀವನ ಹಾಳಾಗಬಾರ್ದು, ನಾನು ಜೋಗಿಯವ್ರ ಜೊತೆನೇ ಇರಬೇಕು ಅಂತ ಬಯಸ್ತೀರಾ. ಆದರೆ ಜೋಗಿಯವ್ರ ಹೆಂಡತಿ ಗಂಗಾ, ನಾನಲ್ಲ. ಈ ಸತ್ಯ ನಿಮ್ಮೆಲ್ರಿಗೂ ಗೊತ್ತು ಅಲ್ವಾ?
ಅಲ್ಲಮ್ಮ, ನೀನು ನಿನಗೆ ಹೇಗೆ ಅರ್ಥ ಮಾಡಿಸ್ಲಿ ನಾನು? ನೀನೇನೋ ಶಂಕರನಿಂದ ದೂರ ಆಗ್ಬಿಡ್ತೀಯ, ಆದರೆ ಅದನ್ನು ಅವನು ಸಹಿಸ್ಕೋಬೇಕಲ್ಲ. ಅವನು ನಿನ್ನನ್ನು ಬಿಟ್ಟಿರೋ ಶಕ್ತಿ ಇಲ್ಲ ಕಣಮ್ಮ.
ಖಂಡಿತವಾಗ್ಲೂ ಇರ್ತಾರೆ ಅಪ್ಪಾಜಿ, ಒಂದು ಸ್ವಲ್ಪ ದಿನ ಅಷ್ಟೇ. ಪ್ರೀತಿ ಅನ್ನೋ ವಿಷಯಕ್ಕೆ ಬಂದರೆ ಗಂಗಾ ನನಗಿಂತಾನೂ ಒಂದು ಪಟ್ಟು ಜಾಸ್ತಿ ಇದ್ದಾಳೆ. ಅವಳೊಂಥರ ಭಗ್ನ ಪ್ರೇಮಿ. ಗಂಗಾ ಜೋಗಿಯವ್ರನ್ನ ಇತ್ತೀಚೆಗಷ್ಟೇ ನೋಡಿದ್ದು. ಇವರನ್ನ ನೋಡ್ದೇನೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡು ಅವ್ರಿಗೋಸ್ಕರ ಕಾಯ್ತಿದ್ದವಳು. ಅಂಥ ಗಂಗಾ ಪ್ರೀತಿಗೆ ನಾನು ಜೋಗಿಯವರಿಂದ ದೂರ ಆಗಬೇಕು ಅನ್ನೋ ನೋವನ್ನ ಮರೆಸೋ ಶಕ್ತಿ ಖಂಡಿತವಾಗ್ಲೂ ಇದೆ. ತನ್ನ ಪ್ರೀತಿಗೋಸ್ಕರ ತನ್ನ ಸರ್ವಸ್ವನೇ ತ್ಯಾಗ ಮಾಡೋ ಮನೋಭಾವ ಇರೋವಂಥ ಹುಡುಗಿ ಗಂಗಾ. ಅವಳ ಪ್ರೀತಿಗೋಸ್ಕರ ನಾನು ಇದನ್ನ ತ್ಯಾಗ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಪ್ಪಾಜಿ?
ನಾನು ಇದನ್ನ ತ್ಯಾಗ ಮಾಡೋದ್ರಲ್ಲಿ ಏನ್ ತಪ್ಪಿದೆ ಅಪ್ಪಾಜಿ?
ನನ್ನ ಅಪ್ಪಾಜಿ ನನಗೆ ಕಲಿಸಿರೋ ಪಾಠ ಇದೆ. ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು, ಹಾಗೆ ಬದುಕಬೇಕು.
ಗೌರಿ,
ಪ್ಲೀಸ್ ಅಮ್ಮ, ನನಗೆ ಒತ್ತಾಯ ಮಾಡಬೇಡ. ನಾನು ಆಗ್ಲೇ ಹೇಳ್ದ ಹಾಗೆ ನಿರ್ಧಾರ ಮಾಡಾಗಿದೆ.
ಗೌವಕ್ಕ
ಪ್ಲೀಸ್ ಕಣೆ, ನೀವು ಯಾರು ನನಗೆ ಬಲವಂತ ಮಾಡಬೇಡಿ. ಒಂದ್ ವೇಳೆ ಬಲವಂತ ಮಾಡಿದ್ರೆ ನನ್ನ ಮೇಲೆ ಆಣೆ.
Gowri Shankara.